ಕುಮಾರಸ್ವಾಮಿ ಬರೀ ರಾಜಕಾರಣ. ಕುಮಾರಸ್ವಾಮಿ ಏನ್ ಮಾಡಿದ್ದಾರೆ ಅವ್ರ ಕಾಲದಲ್ಲಿ? ಕುಮಾರಸ್ವಾಮಿ ಮಾತಿಗೆ ನಾವು ಯಾವ ಕಿಮ್ಮತ್ ಬಿಡುವಂತ ಅವಶ್ಯಕತೆ ಇಲ್ಲ. ಯಾವ ಕಿಕ್ಕು ಬ್ಯಾಕು, ಹಿಂದೆ ಎಲ್ಲಿ ಬೇಕು ಕಿಕ್, ಯಾರು ಕಿಕ್ ಹೊಡೆದಿದ್ರು, ಯಾವ ಬ್ಯಾಕ್ ಹೊಡೆದಿದ್ರು ಅಂತ. ಒಬ್ಬ ಕುಮಾರಸ್ವಾಮಿಗೆ ಹಿಂದೆ ಕಸ ಹೊಡೆದಿದ್ ರೂಢಿ ಇದೆ, ಲಾರಿ ಮಾಡಿಕೊಂಡಿದ್ರು ಅವರು. ಕೆಲವು ಆಲೆ ಸೋಷಿಯಲ್ ಮೀಡಿಯಾಲೆಲ್ಲ I am very getting closer to the B J P ಅಂತ ಬರೀತಾ ಇದ್ದಾರೆ. ಪಾಪ ಇನ್ನ ನಾನು ಅಮಿತ್ ಶಾ ಭೇಟಿ ಮಾಡಿಲ್ಲ. I see I am a Hindu, I say I am a born Hindu, I die as a Hindu, but I love all religion. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣುವಂತ ಮಧ್ಯ ದೇವರ ಜ್ಞಾನದಿಂದ ಅವರೇ ಪೂಜೆ ಮಾಡ್ತಾರೆ, ಕೆಲವರು ಪೂಜಾರಿ ಮುಖಾಂತರ ಮಾಡ್ತಾರೆ. ನಾವು ನಿಮ್ಮ ಮುಖಾಂತರ ಪ್ರೇ ಮಾಡ್ತೀವಿ. ಹೋದ ಎಲೆಕ್ಷನ್ ಅಲ್ಲಿ ಪಾರ್ಟಿ ಪ್ರೆಸಿಡೆಂಟ್ ಇದ್ದೆ, ಈಗ ಡೆಪ್ಯೂಟಿ ಸಿ ಎಂ ಇದ್ದೀನಿ. ಸೊ ಇಷ್ಟೆಲ್ಲ ನನ್ನ ನನಗಿರುವಂತ ವೈಬ್ರೇಷನ್, ನನಗಿರುವಂತ ಸ್ಟ್ರೆಂತ್, ನನಗಿರುವಂತ ಎಕ್ಸ್ಪೀರಿಯನ್ಸ್. ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ನಾನು ಡೈಲಿ ಪ್ರಾರ್ಥನೆ ಮಾಡ್ತೇನೆ. ನೋಡಿ, ಕುಮಾರಸ್ವಾಮಿ ಬರೀ ರಾಜಕಾರಣ, ಬರೀ ರಾಜಕಾರಣ. ಕುಮಾರಸ್ವಾಮಿ ಏನ್ ಮಾಡಿದ್ದಾರೆ ಅವ್ರ ಕಾಲದಲ್ಲಿ? ಎಸ್, ನಾನು ಬಿ ಬಿ ಎಂ ಪಿ ಎಷ್ಟು, ಈಗ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೆ ಎಸ್ ಎಂ ಕೃಷ್ಣ ಗೌರ್ಮೆಂಟಲ್ಲಿ. ಹೆಬ್ಬಾಳವರೆಗೂ ಮಾತ್ರ ಕಾರ್ಪೊರೇಷನ್ ಇತ್ತು. ರಾಜರಾಜೇಶ್ವರಿ ನಗರ್ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿವರೆಗೂ ಮಾತ್ರ ಕಾರ್ಪೊರೇಷನ್ ಇತ್ತು. ಈ ಕಡೆ ಬನಶಂಕರಿವರೆಗೂ ಕಾರ್ಪೊರೇಷನ್ ಇತ್ತು. ಈ ಕಡೆ K R Puram C M C ಇತ್ತು. ತಿರ್ಗಾ ನೆಕ್ಸ್ಟ್ ಹತ್ತು ವರ್ಷ ಯಾಕೆ ಸೇರಿಸಿದವರು ಅವ್ರ ಗೌರ್ಮೆಂಟ್ ಬಂದಮೇಲೆ ಬ್ಯಾಂಗ್ಳೂರು ಎಕ್ಸ್ಟೆಂಡ್ ಆಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಫುಲ್ಲು. ನೀವು ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಹೋಗಿದ್ದೀರಾ ನೀವು? ಅದೇ ಒಂದು ದೊಡ್ಡ ಬ್ಯಾಂಗ್ಳೂರು ಆಗ್ಬಿಟ್ಟಿದೆ. ಅಲ್ಲಿ ರೆವಿನ್ಯೂ ಏನಾಗಬೇಕು, ಪ್ಲಾನಿಂಗ್ ಏನಾಗಬೇಕು? ಸೊ ಬ್ಯಾಂಗ್ಳೂರ್ನ ಒಂದು ಹೊಸ ಮುಂದಕ್ಕೆ ನೀವೇ ಹೇಳ್ತಾ ಇದ್ದೀರಲ್ಲ, ಇದು ಬರೀ ಬೆಂಗಳೂರು, ನಾವು ಸದಾಶಿವನಗರ ವಿಧಾನಸೌಧ ಸುತ್ತಮುತ್ತ ಇರೋದಲ್ಲ ಬೆಂಗಳೂರು. ಬೆಂಗಳೂರು ವಿಪರೀತ ಬೆಳೆದ್ಬಿಟ್ಟಿದೆ. ಅವರೇ ಒಂದು, ನಾನು ಮಾರ್ಚಲ್ಲಿ ಒಂದು ಕಾನೂನು ಮಾಡಿಬಿಟ್ಟಿದ್ದಾರೆ. ಮಾರ್ಚಲ್ಲಿ ಒಂದು ಒಂದು ಇದನ್ನು ಮಾಡಿಬಿಟ್ಟಿದ್ದಾರೆ, ಒಂದು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ. ತೊಂಬತ್ತು ಮೀಟರ್ ರೋಡ್ ಆಗಬೇಕು ಅಂತ ಹೇಳಿ ಒಂದು ಮಾಡಿಬಿಟ್ಟಿದ್ದಾರೆ ಮಾರ್ಚಲ್ಲಿ. ಯಾರಿಗೋಸ್ಕರ ಮಾಡಿದ್ರೋ ಗೊತ್ತಿಲ್ಲ ನನಗೆ. ಎಲ್ಲಿ
Two I R S I R S
I R R ಅಂತ ಮಾಡಿಬಿಟ್ಟಿದ್ದಾರೆ. ನಾನು ಪರ್ಸನಲ್ ಆಗಿ ನೋಡಿದ್ದೀನಿ. ಅದನ್ನು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ಕೋಟಿ ಬರೀ ಆ city ಒಳಗಡೆಕೇನೆ ಲ್ಯಾಂಡ್ ಅಕ್ವಿಷನ್ ಕೊಡಬೇಕು, ಬೇರೆದ್ದು ಬಿಡಿ.
land nineteen ಕಿಲೋಮೀಟ್ರಿಗೆ ಸರ್.
ಹತ್ತೊಂಬತ್ತು ಕಿಲೋಮೀಟರ್ ಇಪ್ಪತ್ತೈದು ಸಾವಿರ ಎಲ್ಲಿ ಎಲ್ಲಿ ಹೊಡಿಲಿಕ್ಕೆ ಸಾಧ್ಯನೇ? ಎಲ್ಲಿದೆ ಬೆಂಗಳೂರಲ್ಲಿ ತೊಂಬತ್ತು ಮೀಟರ್ ರೋಡು? ತೊಂಬತ್ತು ಮೀಟರ್ ಇನ್ನೂರ ಎಪ್ಪತ್ತಡಿ.
The existing road cut ಅಂತ.
ಎಲ್ಲ ಬಿಲ್ಡಿಂಗ್ಸ್ ಇದೆ. ನಾನು ಪರ್ಸ್ನಲ್ ಆಗಿ ನಮ್ಮ ಆಫೀಸರ್ಸ್ ಕರ್ಕೊಂಡೋಗಿ, ನಮ್ಮ ಟೆಕ್ನಿಕಲ್ ಟೀಮ್ ಕರ್ಕೊಂಡೋಗಿ ವಿಸಿಟ್ ಮಾಡಿದ್ವಿ. ಅದು ಹೆಂಗೆ ಅವರು ಇದು ಮಾರ್ಚ್ ಇದು ಮಾರ್ಚಲ್ಲಿ ಅವರ ಗೌರ್ಮೆಂಟ್ ಹೋಗುವಂಥ ಸಂದರ್ಭದಲ್ಲಿ ಒಂದು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ. ಪ್ಲಾನ್ಗಳೆಲ್ಲ ಸ್ಯಾಂಕ್ಷನ್ ಕೊಟ್ಬಿಟ್ಟಿದ್ದಾರೆ, ಬಿಲ್ಡಿಂಗ್ಗಳೆಲ್ಲ ಇದೆ. ಎಲ್ಲಿ ಇದರಲ್ಲಿ ವೈಟ್ ಫೀಲ್ಡ್ ಏರಿಯಾಲಿ how you can do it?
Seegalli to
ಎಲ್ಲ ಲೈಸೆನ್ಸ್ ಗೀಸೆನ್ಸ್ ಎಲ್ಲ ಬಿಲ್ಡಿಂಗ್ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಂಪ್ಲೆಕ್ಸ್ಗಳೆಲ್ಲ ಬಂದಿದೆ. ಅವರೇನು ನೋಡಿದ್ರು, they have not personally visited. ಹಂಗೆ ಅವ್ರು ಟೀಕೆ ಮಾಡೋರು ಮಾಡಲಿ, ಅವ್ರು ಏನು ಮಾಡ್ತಾ ಇರ್ತಾರೆ ಅವ್ರದ್ದೆಲ್ಲ. ನಾನು ಅದನ್ನು ಬರೀ let me go in a progressive way.
ಕೆಂಪೇಗೌಡರ ಹೆಸರು ತಗೊಂಡು ಬಂದು ಏನಾದರೂ.
ನೋಡಪ್ಪ, ಅವರು ನಮ್ಮ ಬೆಂಗಳೂರು ಸೌತ್ಗೆ ಎಲ್ಲ ಟೀಮ್ ಎಲ್ಲ ಕಮಿಟಿಯವರು ಕೂಡ ರೆಕಮೆಂಡ್ ಮಾಡಿದ್ದಾರೆ, ಬೆಂಗಳೂರು ಸೌತ್ ಡಿಸ್ಟಿಕ್ ಆಗಬೇಕು ಅಂತ, ಒಳ್ಳೇದು ಇದು ಅಂತ, ಬೆಳಿಬೇಕು, ಈಚೆಗೆ ಹೋಗ್ಬೇಕು ಅಂತ. ನನಗೆ ಯಾರು ಹೋಗಿ ಹೋಮ್ ಮಿನಿಸ್ಟರ್ ಹತ್ರ ಹೇಳಿ ಏನೋ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬಿಟ್ಟಂತೆ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು ಭಾಳ ಇದರಲ್ಲಿ ರಾಮನಗರ ಚನ್ನಪಟ್ಟಣದಲ್ಲಿ ಮಾಗಡಿಲಿ ಅಂತೇಳಿ ಕೊಟ್ಬಿಟ್ಟು ಅವರೇನೋ ಒಂದು ಟೆಕ್ನಿಕಲಾಗಿ it is not feasible ಅಂತ ಬರೆದಿದ್ದಾರೆ. ಅದಕ್ಕೆ I know ಹೌದಿಲ್ಲ, ಹೆಂಗೆ ಹೆಂಗೆ ಮಾಡಬೇಕು, ನಮ್ಮೂರ ಹೆಸರು ನಾವು ಇಟ್ಕೊಳ್ಳೋಕ್ಕೆ ನಾವೇನು ಮಾಡ್ಬೋದು ಅಂತ I know that. ಈಗ ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಸೊ ಕುಮಾರಸ್ವಾಮಿ ಮಾತಿಗೆ ನಾವು ಯಾವ ಕಿಮ್ಮತ್ತು ಕೊಡುವಂಥ ಅವಶ್ಯಕತೆ ಇಲ್ಲ.
ಸರ್, ಈಗ ವಡೇರಲ್ಲಿ ಡಿನೋಟಿಫಿಕೇಶನ್ ಸಂಬಂಧಪಟ್ಟ
ಅವರು ಮಾತಾಡ್ತಾರೆ, ಹೋಗ್ತಾರೆ. ಏನಾದ್ರು ಇದ್ರೆ ಅವ್ರ ಪಾರ್ಟಿಯವರು ಇದ್ದಾರೆ ಇಲ್ಲಿ, ಅವ್ರದ್ದು ಅಸೆಂಬ್ಲಿ ಇದೆ, ಅವರು ದೊಡ್ಡ ಜ್ಞಾನದ ಅನುಭವದ ಭಂಡಾರದಲ್ಲಿ ಅವರು ಚರ್ಚೆ ಮಾಡಲಿ.
ಸರ್, ಈಗ ವಡೇರಲ್ಲಿ denotification ಪ್ರಕರಣ sir.
Sir, how you react to the statements made against you? The B J P com- criticizing your statement which you made in a program in Bengaluru. They're saying if D K Shivakumar doesn't develop Bengaluru roads, he can resign and go. These kind of statements attacked by B J P.
Okay, let they wait for my resignation. Let they wait for my resignation. Let us
Sir, Mohan Das Mohan Das Pai ಅವರು sir.
Time and again, sir, Mister Mohandas Pai attacking you, attacking B B M P, saying that the infrastructure is completely collapsed in Bengaluru and other things. The I T fraternity, these kind of statements made by them, how you
okay. I want Mister Mohandas Pai is a very senior man, we respect him. He's an elderly brother, he's a big man, intelligent man. He should also come to a political arena. He should also be a part of a political process. He should also be, he should win election, he should become a minister, he should become a parliament member. Then you will know what the difficulty is. Suggestions ಕೊಡೋದು ಭಾಳ ಜನ ಇದ್ದಾರೆ, ಸಲಹೆ ಕೊಡೋರು ಪಾಪ ಎಲ್ಲಿ ಅವರೆಲ್ಲ ಮಾಡಲಿ, ಏನು ತೊಂದರೆ ಇಲ್ಲ.
taking Twitter, taking Twitter to attack you?
ಅವರು ಬೆಂಗಳೂರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಎಲೆಕ್ಷನ್ಗೂ ಬರಲಿ ಅವರೆಲ್ಲ. ಬಂದಾಗ ಅವ್ರಿಗೆ ಪ್ರೋಸೆಸ್ ಏನು ಅಂತ ಗೊತ್ತಾಗ್ತದೆ, ಸಿಸ್ಟಮ್ ಏನು ಅಂತ ಗೊತ್ತಾಗ್ತದೆ. ನಾನು ಐವತ್ತು ಅರವತ್ತು ಸಾವಿರ ಕೋಟಿ ರೂಪಾಯಿ ಈಗ ಬ್ಯಾಂಕ್ ಗ್ಯಾರಂಟಿ ಕೊಟ್ಟಿದ್ದಾರೆ ಕಾರ್ಪೊರೇಷನ್ಗೆ. ಯಾವಾಗ ಕೊಟ್ಟಿರೋ ಅರವತ್ತು ಸಾವಿರ ಕೋಟಿ?
Five years vision.
ಹಾಂ ಹಾಂ ಐದು ವರ್ಷಕ್ಕೆ ಕೊಟ್ಟು ಹಾಗೆಲ್ಲ ಮಾಡ್ಬೇಕಾರೆ, ಸಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಮಗೆ ವಿರೋಧ ಇದ್ದೇ ಇರ್ತದೆ, ಟೀಕೆ ಇದ್ದೇ ಇರ್ತದೆ.
Five years vision.
ಅದ್ಯಾವುದೋ ಕಸ ಇನ್ನು ಕೋರ್ಟಲ್ಲಿ ನಮಗೆ ಆ ಕಸ ಇದನ್ನ ಮಾಡೋಕ್ಕೆ ಟೆಂಡರ್ ಮಾಡೋಕ್ಕೆ ಬಿಟ್ಟಿಲ್ಲ. ಎಂಬತ್ತೆರಡು ಪರ್ಸೆಂಟ್ ಹಾಕಿದ್ದಾರೆ, ಏಯ್ಟಿ ಟೂ ಪರ್ಸೆಂಟ್ ಹಾಕಿದ್ದಾರೆ ಅಬೋ ಕಸ ಟೆಂಡ್ರಲ್ಲಿ ಏಯ್ಟಿ ಟೂ ಪರ್ಸೆಂಟ್ ಹಾಕಿದ್ದಾರೆ. ಸೊ ಕೋರ್ಟಲ್ಲಿದೆ, ಕೋರ್ಟಲ್ಲಿಂದ ನಮಗೆ ಅದನ್ನು ಅದ್ರ ಬಗ್ಗೆ ಪರ್ಮಿಷನ್ ಕೊಟ್ಟಿಲ್ಲ. ನಾನು ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇಲ್ಲ. ಕಾರ್ಟೆಲ್ ಒಂದೇ ಗ್ರೂಪಲ್ಲಿ ಕಾರ್ಟೆಲ್ ಮಾಡಿದ್ದಾರೆ. ಮಾಡೋಕ್ಕಿಂತ ಮುಂಚಿತವಾಗಿ ಕುಮಾರಸ್ವಾಮಿ ಹತ್ರಕ್ಕೆ ಹೋಗ್ಬಿಟ್ಟು ಅದೆಷ್ಟು ಹದಿನೈದು ಸಾವಿರ ಕೋಟಿ ಹೊಡೆದು ಬಿಟ್ಟಿದ್ದಾರೆ ಅಂತ ಅಂತ ಯಾರೋ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ.
ಅವ್ರು ಹೇಳಿದ್ರು ಅವರೇ ಹೇಳಿದ್ರು ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್.
ಹಾಂ, ಹದಿನೈದು ಸಾವಿರ ಹಾಂ ಕಿಕ್ ಬ್ಯಾಕ್, ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್ ಅಂತ. ಯಾವ ಕಿಕ್ಕು ಬ್ಯಾಕು ಹಿಂದೆ ಎಲ್ಲಿ ಬೇಕು ಕಿಕ್, ಯಾರು ಕಿಕ್ ಹೊಡೆದಿದ್ರು, ಯಾವ ಬ್ಯಾಕ್ ಹೊಡೆದಿದ್ರು ಅಂತ. ಹಾಂ, ಕಿಕ್ ಬ್ಯಾಕ್ ಅದು ಯಾವನ ಕಿಕ್ ಬ್ಯಾಕ್ ಕೊಟ್ಟಿದ್ದ ಅಂತ ಹೇಳ್ಬೇಕಲ್ಲ.
Sir,
ಒಳ್ಳೆ ಸಿ ಬಿ ಐಗೆ ಕಿಕ್ ಬ್ಯಾಕ್. ಪಾಪ ಕುಮಾರಸ್ವಾಮಿಗೆ ಹಿಂದೆ ಕಸ ಹೊಡ್ತಿದ್ ರೂಢಿ ಇದೆ, ಲಾರಿ ಮಾಡಿಕೊಂಡಿದ್ರು ಅವರು. ಆಮೇಲೆ ಮೂರು ಮೂರು ಲಾರಿ ಮಾಡಿಕೊಂಡಿದ್ದು ನಂಗೆ ನೆನಪಿದೆ ಅವರು ಎಂ ಪಿ ಹಾಕಿನ ಮುಂಚಿತವಾಗಿ. ಕಿಕ್ ಬ್ಯಾಕ್ ಅಂತ, kick back
in the same Kumaraswamy case, the Supreme Court has gone against him and has said, uh, let the investigation happen. Quash ಮಾಡಿಲ್ಲ sir ನಿನ್ನೆ. How do you, in the corruption
In corruption case, it is.
ಏನ್ ರಾಜೀನಾಮೆಗೆ ಏನೋ ಒತ್ತಾಯ ಮಾಡ್ತೀರಾ sir?
case, how do you, how do you see this?
Kumaraswamy ರಾಜೀನಾಮೆ
One second, one second.
ನಾನಲ್ಲ.
In a corruption
How do you see,
See, I am telling you,
case, sir,
in English, how do you see this?
see, as far as Kumaraswamy case, I have seen in the paper, I don't know the details of it.
it was a verdict by the Supreme Court.
It was some verdict by the Supreme Court. Let Mister Ashok and the B J P president react to it. Then the Congress party will react.
Sir, your own,
Oh, no, no, please, I am telling you, let they attack, let they react. What is their stand? What is it? It is their partners. Let they react first. Let they tell. We will tell our stand later. They, they are reacting to everything. They are reacted on uh, Mister Uh, Kumar Naik.
yeah.
They reacted on my statement. Is this they are not bound duty to react on it? Let they come out with their noble words from their uh, mouth. We will react to it.
Sir, your own M L A in Davangere, Shivaganga, has said that no matter what, we will not approve of this caste census. We will always reject it. I'll urge D K Shivakumar and Chief Minister to reject this caste census report.
It is a political stand. We will take a political stand at the right time. My party stand is important, my, but then my own personal individual stand.
Sir, sir, wherever you sir,
ಡೆಲ್ಲಿಗೆ ಹೋಗಿದ್ರಿ
Sir, borewell digging has been stopped in Bangalore, sir.
sir, wherever you visit.
Borewell digging has been stopped in Bangalore for.
No, no, I'll just have asked uh, Bangalore City Water, uh, B W S S B and Corporation. We had a meeting. We are taking over all the R O plants in the custody of B W S S B.
Okay.
because we want a clean, safe water, and we want, I have got complaints from various that some of the places I have made a small check, some of them are not working. So corporation uh, B W S S P will take care of all the uh, drinking water. It will repair all R O plants, and uh, they will take care all the uh, B W S S P will uh, do all that.
There was severe, severe problem for, there was severe problem in the last summer, sir.
Sir, high command ನಾಯಕರನ್ನು ಭೇಟಿ ಮಾಡಿದ್ರಲ್ಲ sir,
Will it be cleared? Because you visited many places related to water management the, in this summer. Will it be
Sure, sure, we are at it. We are already planned for it. They are crying that they are losing one thousand crores every year. You have not raised, you have not permitted me. They are also crying at me. Let me look at it.
sir high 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 command ನಾಯಕರನ್ನು ಭೇಟಿ ಮಾಡಿದ್ರಿ sir,
So how was your meeting? How was your meeting with the High Command? So you met Mister K C Venugopal yesterday. Was it a positive meeting?
ಸಂಘಟನೆ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ sir?
What, what did you discuss, sir?
ನೋಡ್ರಿ, ನೋಡಪ್ಪ. ಓಕೆ, ಇಂಗ್ಲೀಷ್ ಬಂದು ಆಮೇಲೆ ಕನ್ನಡ ಇಲ್ಲ, ಕನ್ನಡ ಒಂದು
Yes, sir.
ಕನ್ನಡದಲ್ಲಿ
ಅಲ್ಲಪ್ಪ.
Kannada ಮುಗಿಸ್ಬಿಟ್ಟು ಸರ್, ಆಮೇಲೆ ಇಂಗ್ಲಿಷ್ ಹೇಳಿ.
ನಾನು ನಾನು ಡೆಲ್ಲಿಗೆ ಹೋದಾಗ ನಾನೊಬ್ಬ ಪಕ್ಷದ ಅಧ್ಯಕ್ಷ. ನನಗೆ ನಮ್ಮ ಪಾರ್ಟಿ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ. My party office in Delhi is like my temple. Whenever I go, no whether I meet anyone or not, just I go pray and come there. But it is the chair which has made me sit in this chair. So it is, uh, should I go to B J P office? Do you want me to go to Keshav Krupa? Or you want me to go to B J office, B J P office? It is my office. It is my temple.
ಏನ್ ಪ್ರೇ ಪ್ರೇ ಏನ್ ಮಾಡಿದ್ರಿ ಅಂತ ದೇವಸ್ಥಾನದಲ್ಲಿ ಏನ್ ಪ್ರೇ ಮಾಡಿದ್ರಿ ಅಂತ?
ಏನ್ ಪ್ರಾರ್ಥನೆ ಮಾಡಿದ್ರಿ ಅಂತ ಸರ್? ಅಲ್ಲ, ಏನ್ ಪ್ರಾರ್ಥನೆ ಮಾಡಿದ್ರಿ ಅಂತ?
ನೋಡ್ರಿ, ನಾನು ಯಾವ ಪ್ರಾರ್ಥನೆಯ ಅವಶ್ಯಕತೆನೂ ಇಲ್ಲ. ಅರ್ಥ ಆಗೈತ್ಯಾ? ನಾನೇ ಹೋಗ್ತೀನಿ, ನಂದು ಏನಾದ್ರು ಮಾತಾಡ್ತೀನಿ. ನನ್ನಂಗೆ ನಾಲ್ಕೈದು ಜನ ಮಿನಿಸ್ಟ್ರು ನನ್ನ ಜೊತೆ ಬಂದರು. ನನಗೆ ಟೈಮ್ ಯಾರೂ ಟೈಮು ಕೇಳಿಲ್ಲ. ನಾನಾಗ ನಾನು ಸುಮ್ಮನೆ ಓ ಮಂತ್ರಿಗಳು ನಮಗೆ ಟೈಮ್ ತೊಗೊಂಡು ನಡೀರಿ ನಾನು ಬರ್ತೀನಿ ಅಂತ ಹೋದೆ. ಜಸ್ಟ್ ಏನೋ ಹಲೋ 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 ಅಂತೇಳಿ ಪ್ಯೂನಿಂದ ಹಿಡಿದು ದೊಡ್ಡವ್ರ ಗಂಟ ಮಾತಾಡ್ಸ್ಕೊಂಡು ಬರ್ತಾ ಇರ್ತೀನಪ್ಪ.
ಮೀಡಿಯಾ ರಿಪೋರ್ಟ್ಸ್ that ನೀವು ಹೇಳಿದ್ದು ಪ್ರೆಸಿಡೆಂಟ್ ಆಗಿ ಕಂಟಿನ್ಯೂ ಆಗ್ಬೇಕು ನಾನು local body ಬರ್ತದೆ.
No, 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 it is all bogus, all planted story. There are lot of planting stories on various issue. ಈಗ ನಾನು ಈಶಾ ಫೌಂಡೇಶನ್ಗೆ ಪಾಪ ಸದ್ಗುರು ನನ್ನ ಮನೆಗೆ ಬಂದು ಇನ್ವೈಟ್ ಮಾಡಿದ್ರು. ಅವ್ರು ನಮ್ಮ ಮೈಸೂರವರು. Is a great man which I admire his knowledge and his following, stature and all. ಅವ್ರಿಗೂ ಬೇಕಾದಷ್ಟು ಜನ ಕಲ್ಲು ಹೊಡೆಯೋರು ಇದ್ದಾರೆ, ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು. ಪಾಪ he came all the way from this one. He waited for, he went to Krishna's house to meet his family. Then he came here. Last time ನನ್ನ ಮಗಳು ಹೋಗಿದ್ಲಂತೆ. ನನ್ನ ಈ ಸತಿ ನನ್ನ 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 ಫ್ಯಾಮಿಲಿ ಬಂದು ಕರೆದಿದ್ದಾರೆ. ಈಗ ನಾನು ಹೋಗ್ತಾ ಇದ್ದೀನಿ. ನಾನು ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ I am very getting closer to
Amit Shah Amit Shah
ಇದು not Amit Shah, to the B J P ಅಂತ ಬರೀತಾ ಇದ್ದಾರೆ. ಪಾಪ ಇನ್ನೂ ನಾನು ಅಮಿತ್ ಶಾನ ಭೇಟಿ ಮಾಡಿಲ್ಲ.
Sir, Mahakumbh Mela ಹೋಗಿದ್ರಿ.
Hindutva ಪ್ರತಿಪಾದನೆ
Now you are going Today is the last day of
See,
Minister of Isha Foundation soft
Mahakumbh, sir. How was it?
Maha see, Maha Kumbh Mela, I see, I'm a Hindu, I say, I'm a born Hindu, I will die as a Hindu.
Hindutva ಏನಾದ್ರು play ಮಾಡ್ತಿದ್ರ ಅಂತ.
But I love all religion. I love all religion, I respect all religion. Uh, I love uh, whichever religion. I have, uh, when I was in jail, I have learned about uh, Sikhism. How Sikhism was been formed, how that is. ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠಕ್ಕೆ ಹೋಗಿದ್ದೆ. ಅವ್ರ ಫಿಲಾಸಫಿನೇ ಅವ್ರದ್ದು ಒಂಥರ ಭಾಳ ಕಟ್ ಕಠಿಣವಾದಂಥ philosophy. I like their stand. ತಪ್ಪೇನಿದೆ ಅವ್ರವ್ರದ್ದು? ಅವರು ಆಶೀರ್ವಾದ ಮಾಡ್ತಾರೆ ನನಗೆ. ನೀನು ಮಾಡ ಬೇಡ, ಅವ್ನ ಬಾಯಿನ ಬ ಬೀಗಾಕಾಗ್ತದ, ನಾನೇನು ಮಾಡಬೇಡ, ಮಾತಾಡಬೇಡ ಅಂತ. ಸೊ ದರ್ಗಕ್ಕೆ ಹೋಗ್ತೀನಿ, ಅವ್ರು ಏನೋ ಒಂದು ಆಶೀರ್ವಾದ ಮಾಡ್ತಾರೆ. ಚರ್ಚ್ಗೆ ಹೋಗ್ತೀನಿ. ಈಗ ಮೊನ್ನೆ ಯಾವುದೋ ಒಂದು ಮದುವೆಗೆ ಹೋಗಿದ್ದೆ. ಅವರು ಇಲ್ಲ, ನೀನು ನಾನು ನಾನು ಚರ್ಚ್ಗೆ ಬರಬೇಕು, ನಿಮ್ಮ ಪ್ರೇ ಮಾಡಬೇಕು ಅಂತ. He took me to church. ನಮ್ಮ ಮೆತಾಯ್ ಮೆತಾಯ್ ಅಂತ,
ಯಾವುದು ಮತ್ತೆ?
ಐಸಾಕ್ ಮತಾಯ್ ಅವ್ರ ಪಾಪ ಮನೆ ಮದುವೆ ಆಗಿದ್ದೆ. ಅವ್ರು ಬಿಟ್ಬಿಟ್ಟು, ಮರ್ತು ಬಿಟ್ಬಿಟ್ಟು ನಾನು ಕರ್ಕೊಂಡೋಗಿ ಚರ್ಚ್ಗೆ ಪ್ರೇ ಮಾಡಿದ್ರು. See, all community loves me, they respect me.
So today is the last day of Mahakumbh, sir. You went there. What was your experience?
See, my experience was very good. Number one, I appreciated the organization which they had done. It is not small job. Whatever may be, ಅಷ್ಟು ಜನಕ್ಕೆ ಮಾಡಿ ಕೆಲವು ಒಂದು ಎರಡು ತೊಂದರೆಗಳು ಆಗ್ಬೋದು, ಟ್ರೈನ್ಗಳಲ್ಲಿ ತೊಂದರೆ ಆಗ್ಬೋದು, ಆಗಿರ್ಬೋದು. ನಾನು ಅದೆಲ್ಲ I don't like to find faults, but it is satisfaction, one satisfaction. ಈ ಭಕ್ತಂಗೂ ಭಗವಂತ ಕೆಲವರು ನೇರವಾಗಿ ಪ್ರೇ ಮಾಡ್ತಾರೆ, ಕೆಲವರು ಪೂಜಾರಿ ಇಟ್ಕೊಂಡು ಮಾಡ್ತಾರೆ. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣುವಂಥದ್ದು. ಮಧ್ಯ ದೇವರ ಜ್ಞಾನ ಅವರೇ ಪೂಜೆ ಮಾಡ್ತಾರೆ, ಕೆಲವರು ಪೂಜಾರಿ ಮುಖಾಂತರ ಮಾಡ್ತಾರೆ.
ತಾವು ನೇರವಾಗಿ ಸರ್, ತಾವು ನೇರವಾಗಿ.
ನಾವು ನಿಮ್ಮ ಮುಖಾಂತರ ಪ್ರೇ ಮಾಡ್ತೀವಿ. ನಿಮ್ಮ ಮುಖಾಂತರ ಜನರ, ರಾಜ್ಯದ ಜನತೆಗೆ ನಾವು ಕರೆಕ್ಟ್ ಒಳ್ಳೆ ಸುದ್ದಿ ಕೊಡ್ಲಪ್ಪ ಅಂತ ನಿಮ್ಮನ್ನು ನಾವು ಇಟ್ಕೊಂಡಿದ್ವಿ. You are also Pujari.
Sir, BJP ಗೆ ಹತ್ರ ಆಗ್ತಾ ಇದ್ದಾರೆ ಅಂದ್ರೆ ಯಾಕೆ ಅಂದ್ರೆ ಶಶಿ ತರೂರ್ ಅವರು ಈಗ ಸ್ವಲ್ಪ ಇದ್ ಮಾಡ್ಕೊಂಡಿದ್ದಾರೆ ಅದ್.
I am telling you, Congress party is a very great party with a big history. Congress party philosophy, culture is different. Individuals may differ, some are in a hurry, some may feel thing, nothing will happen. All party stands united. Hundred people will come, hundred will go. Satish Tharoor has been recognized as a former union minister. Is a lovable, is a great asset of the Congress party. He stand, he, is, he, is, he said, better use me more in the party work. That is his uh, request. Apart from nothing is said.
Sir, you have been fighting against the national.
high command ಪದಾಧಿಕಾರಿಗಳ ಪಟ್ಟಿ ಪದ ಪದಾಧಿಕಾರಿಗಳ ಪಟ್ಟಿಯನ್ನು ಕೊಟ್ಟಿದ್ರು sir high command.
Sir, you have been fighting. Sir, you have been fighting against national education policy. Uh, Tamil Nadu also has been fighting, and they also called an all-party meeting on N E P as well as delimitation because South Indian states will be cheated.
Yes, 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 that, yes, that is one serious concern.
Will you also think about it?
I don't want to comment on that.
We will discuss on the national level. Already my party has been on that. Tamil Nadu Chief Minister has come out that is, they are going to reduce eight seats in the uh, par- parliament.
Yes, sir. In a parliament.
So some issues have come that I don't want to, because I am not the uh, national uh, spokesman on that issue. But I am yet to study the entire uh, case. But I know that there will be a resolution of woman, that's all.
Sir, ಕೆಲವರು ಅಲ್ಲಿ ಇಲ್ಲಿ ಗೊಂದಲದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಸರ್.
sir, ನೀವು ನಿಮ್ಮ ನಾಯಕತ್ವದಲ್ಲೇ ಅಂತ ನಿಮ್ಮ ನಾಯಕತ್ವದ ನಾಯಕತ್ವದ ವಿಚಾರವನ್ನ ಮೊನ್ನೆ ಪ್ರಸ್ತಾಪ ಮಾಡಿದ್ದೆ, ಬಹಳಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ.
ಅಲ್ಲಲ್ಲಿ ನನ್ನ ರಾಜ್ಯ ಪಾರ್ಟಿ ಅಧ್ಯಕ್ಷ ಐದು ವರ್ಷ ಪಾರ್ಟಿ ಪ್ರೆಸಿಡೆಂಟ್ ಮಾಡಿಬಿಟ್ಟು ನನ್ನ ಡೆಪ್ಟಿ ಸಿ ಎಂ ಮಾಡಿ ಎಂಬತ್ತೊಂಬ ತೊಂಬತ್ತರಿಂದ ಮಂತ್ರಿಯಾಗಿ ನನ್ನ ಬೆಳೆಸಿ, if I doesn't show my face and ನಾನು Congress ಗೆ ಕೆಲಸ ಮಾಡಲಿಲ್ಲ ಅಂದಮೇಲೆ, ನನ್ನ ಲೀಡರ್ಶಿಪ್ ಕೊಡಲಿಲ್ಲ ಅಂದಮೇಲೆ, ನಾನು ಮನೇಲಿ ಕೂತ್ಕೊಳ್ಳೋಕೆ ನನ್ನ ನಾಯಕ Congress ಪಾರ್ಟಿ ನನಗೆ ಶಕ್ತಿ ಕೊಟ್ಟಿರೋದು. Whatever position I am there, ನನ್ನ ಕೇರಳ ಕರೀತಾರೆ, ತಮಿಳ್ನಾಡು ಕರೀತಾರೆ, ತೆಲಂಗಾಣ ಕರೀತಾರೆ, ಆಂಧ್ರ ಕರೀತಾರೆ, Assam ಕರೀತಾರೆ, ಡೆಲ್ಲಿ ಕರೀತಾರೆ, ಬಿಹಾರ್ ಕರೀತಾರೆ, ಹಿಮಾಚಲ್ ಪ್ರದೇಶ್ ಕರೀತಾರೆ.
Delhi Delhi
ನಿಮ್ನ ಕರೀತಾರ? ಬೇರೆಯವ್ರನ್ನ ಕರೀತಾರ?
ಹಾಗೆ ರಾಜ್ಯದಲ್ಲೂ ನಿಮ್ಮ ನಾಯಕತ್ವದಲ್ಲಿ ಮುಂದುವರಿಯುತ್ತೆ.
I am telling you, ಹೋದ ಎಲೆಕ್ಷನಲ್ಲಿ ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಇದ್ದೆ ನಾನು, ಸಿದ್ದರಾಮಯ್ಯನವರು Chief Minister ಇದ್ದಾಗ. ಹೋದ ಎಲೆಕ್ಷನಲ್ಲಿ ಪಾರ್ಟಿ ಪ್ರೆಸಿಡೆಂಟ್ ಇದ್ದೆ, ಈಗ ಡೆಪ್ಟಿ ಸಿ ಎಂ ಇದ್ದೀನಿ. ಸೊ ಇಷ್ಟೆಲ್ಲ ನನ್ನ ನನಗಿರುವಂಥ ವೈಬ್ರೇಷನ್ನು, ನನಗಿರುವಂಥ ಸ್ಟ್ರೆಂತು, ನನಗಿರುವಂಥ ಎಕ್ಸ್ಪೀರಿಯನ್ಸು ಬೇರೆ ಎಲ್ಲ we utilise every one. Siddaramaiah also will lead the party.
ಅದು ಒಂದು ಹೇಳ್ಬಿಡಿ ಸರ್, ಮುಂದಿನ ಎಲೆಕ್ಷನ್ ಒಳಗೆ ಏನಾಗಿರ್ತೀರಿ?
Siddaramaiah also will lead the party. ಈ ಅವರು ಎರಡು ಟರ್ಮ್ Chief Minister ಆಗಿ ನಮ್ಮ ಪಕ್ಷಕ್ಕೆ ಎರಡು ಸತಿ ಅಪೋಸಿಷನ್ ಲೀಡರ್ ಆಗಿ, you will also, we are collective leadership will go. ಅವ್ರು ಒಂದು ಕಡೆ ಹೋಗ್ತಾರೆ, ನಾನೊಂದು ಕಡೆ ಹೋಗ್ತೀನಿ, ಇನ್ನೊಬ್ರು ಒಂದು ಕಡೆ ಹೋಗ್ತಾರೆ.
So sir, there, so sir, there won't be any change in leadership. C M uh, Siddaramaiah ji will remain the Chief Minister in the next uh, election.
See see chief my party has elected him as the Chief Minister. I am his deputy Chief Minister. I am the president. We respect the decision of the party.
Sir, ಅಲ್ಲಿ ಇಲ್ಲಿ ಕೆಲವರು ಒನ್ ಸೈಡ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ, ಅವ್ರು ಮುಂದುವರಿತಾರೆ, ಇವ್ರು ಮುಂದೆ.
ಅದಕ್ಕೆಲ್ಲ ಡೆಲ್ಲಿಯವರು ಉತ್ತರ ಕೊಟ್ಕೋತಾರ ಬಿಡಿ.
ಈಗ ನೀವು ಹೋದಾಗ ಏನಾದ್ರು ಸಂದೇಶ ಕಳಿಸಿದಾರ ಸರ್?
ನಾನು ಯಾರಿಗೂ ಮಾತಾಡಕ್ ಹೋಗಲ್ಲ. I am not in a habit of telling anything. ನನ್ನ ಕೆಲಸ ಮಾಡಬೇಕು. ನಾನು Congress ಆಫೀಸ್ ಕಚೇರಿನ, ಏನು ಗಾಂಧಿನಗರದಲ್ಲಿರುವಂಥ ಕಚೇರಿನ ನೆಲಸಮ ಮಾಡಿದ್ದೀನಿ, ಪ್ಲ್ಯಾನ್ ರೆಡಿ ಮಾಡಿದ್ದೀನಿ. ಈಗ ಸದ್ಯಕ್ಕೆ Chief Minister ಹತ್ರನೂ ಮಾತಾಡ್ಬಿಟ್ಟು ಒಂದು ಅವ್ರಿಗೆ ಲೆಟ್ರ್ ಬರಿತಾ ಇದ್ದೀನಿ. ನೂರು Congress ಭವನ ಕಟ್ಟಬೇಕು ಅಂತೇಳಿ ಎಲ್ಲ ತಾಲೂಕು ಕ್ಷೇತ್ರದಲ್ಲೂ ಕೂಡ ಎಲ್ಲೆಲ್ಲಿ ಬಾ ಆಫೀಸ್ ಇಲ್ಲ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ ರಿಕ್ವೆಸ್ಟ್ ಮಾಡಿದ್ವಿ ಅವರೆಲ್ಲ ಕೊಟ್ಟಿದ್ದಾರೆ. ಬಟ್ ಅವ್ರಿಗೆಲ್ಲ ಹೇಳಿದ್ದೀನಿ, Congress ಹೆಸರಲ್ಲಿ ರಿಜಿಸ್ಟರ್ ಮಾತ್ರ ಮಾತ್ರ ನಮ್ಮ ಲೀಡರ್ ಕೈಲಿ ಉದ್ಘಾಟನೆ ಮಾಡಿಸ್ತೀನಿ, ಇಲ್ಲ ಮಾಡೋದಿಲ್ಲ ಅಂತ.
ಸೊ ಅವರೆಲ್ಲ ನಮ್ಮ ಆಫೀಸಸ್ಗೆ ರಿಜಿಸ್ಟರ್ ಮಾಡಬೇಕು. ಯಾರ್ದೋ ಹೆಸರು ಇಟ್ಕೊಂಡ್ಬಿಟ್ಟು ನಾನು ಆಮೇಲೆ ತಿರ್ಗಾ ನಾಳೆ ಬೆಳಗ್ಗೆ ಹೆಚ್ಚು ಕಮ್ಮಿ ಆಗೋದ್ರೆ ಅದೆಲ್ಲ ಆಗಲ್ಲ ಅಂತ ಹೇಳಿದ್ದೀನಿ. ಸೊ ಬೆಂಗಳೂರು Congress ಆಫೀಸ್ಗೆ ಅಲ್ಲಿ ಬಂದು ಭೂಮಿ ಪೂಜೆ ಮಾಡ್ತಾರೆ, ಮಿಕ್ಕಿದೆಲ್ಲ ವರ್ಚುವಲ್ ಮಾಡ್ತಾರೆ. ಬೆಂಗಳೂರು ನಗರದಲ್ಲೇ ಮೂರು ಆಫೀಸ್ ಇದೆ. ಇದ್ರ
ಶಿವಾಜಿನಗರ.
ಶಿವಾಜಿನಗರದ ಒಂದು ಆಫೀಸ್ ಇದೆ, ಆಮೇಲೆಲ್ಲ ಯಶವಂತಪುರದಲ್ಲಿ ಒಂದು ಜಾಗ ಇದೆ, ಹಿಂಗೆ ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ದಾರೆ. ರಾಮನಗರದಲ್ಲಿ ನಾನೇ ಕಾಸು ಕೊಟ್ಬಿಟ್ಟು ನಾನು ಸ್ವಂತ ದುಡ್ಡಲ್ಲೇ ಖರೀದಿ ಮಾಡ್ತಾ ಇದ್ದೀನಿ. ಡಿ ಸಿ ಆಫೀಸ್ ಪಕ್ಕ ಸ್ಯಾಂಕ್ಷನ್ ಮಾಡಿಸಿದ್ದೆ, ಅವ್ರು ಯಾರೋ ಕೋರ್ಟ್ಗೆ ಹೋಗಿ ಸ್ಟೇ ತಂದರು. But I should be a model ಅಂತೇಳಿ ನಾನೇ ಖರೀದಿ ಮಾಡಿಬಿಟ್ಟೆ, ಕಾಸು ಕೊಟ್ಬಿಟ್ಟು ಖರೀದಿ ಮಾಡಿದ್ದೀನಿ. ನಾಳೆ ನಾಳಿದ್ದಲ್ಲಿ ನಾನೇ ಹೋಗಿ Congress ಆಫೀಸ್ ರಿಜಿಸ್ಟರ್ ಮಾಡಿಬಿಡ್ತೀನಿ.
ಪಾರ್ಟಿ ಹೆಸರಲ್ಲೇ ಪಾರ್ಟಿ ಹೆಸರಲ್ಲೇ.
ಹಾಂ, ಹೌದೌದು, ಪಾರ್ಟಿ ಹೆಸರಲ್ಲೇ ಮಾಡೋದು.
ಸರ್, ತಾವು ಪಕ್ಷದ ಕೆಲಸ ಮಾಡೋರಿಗೆ ಆದ್ಯತೆ ಅಂತ ಹೇಳಿದ್ರಿ sir.
Sir, do you demand the resignation of Union Minister H D Kumaraswamy, sir, in the uh, case of uh, land scam?
No, let me see, our honorable opposition leader, no, he should, and the party president should reply. First, let us see his voice, because same thing should follow for others, no.
ಅದೆಲ್ಲ ಯಾವ ದೊಡ್ಡ ಮಹಾ ಕೇಸು ಅಂತ ಹೇಳಿದ್ದಾರೆ ಸರ್ ನಿನ್ನೆ ಕುಮಾರಸ್ವಾಮಿ ಅವರು.
ಯಾರು?
ಲಾಯರ್ ನೋಡ್ಕೊಂತಾರೆ ಅದನ್ನ.
ನನಗೆ ಗೊತ್ತಿಲ್ಲ ಅದು ನನಗೆ.
Sir, yesterday, Home Minister said that the social welfare schemes are bearing a burden on the government, but they have they have to bear it because it's, it's for the sake of the poor people.
Guarantees are a burden on the
See, when I spoke on different occasion on transportation, you glowed up in a, in a different way. Now, Mister Responsible, our is the P C C pre, uh, the chairman of the
manifesto
manifesto committee. Under his uh, recommendation, the party has given the manifesto. I don't know what he has spoken, what he has said. I will discuss with him and come back to you.
Sir, Parameshwara ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿದರೆ ನೇಮಕಾತಿಗಳು ಆಗಲಿಲ್ಲ.
ಆಗಿದೆ, ನಾನೊಂದು ಕಾಪಿ ತರಿಸ್ಕೊಂಡಿದ್ದೀನಿ. ನನಗೆ ಬ್ಲಾಕ್ ಪ್ರೆಸಿಡೆಂಟ್ಸ್ಗೆ ಆದ್ಯತೆ ಕೊಡಬೇಕು ಅಂತ ನನಗೆ ಮೈ this one. So ಎಲ್ಲರಿಗೂ ಎಮ್ ಎಲ್ ಎಸ್ಗೆ I am just telling them to ನಿಮ್ಮ ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ಸ್ ಇಲ್ಲ, ಬ್ಲಾಕ್ ಪ್ರೆಸಿಡೆಂಟ್ಸ್ಗೆ ಜಿಲ್ಲಾ Congress ಅವ್ರಿಗೆ ಅಕೊಮಡೇಟ್ ಮಾಡಬೇಕು ಅಂತ ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. So C M is very busy with the budget preparation.
budget.
ಇನ್ನು ಎಲ್ಲರದ್ದು ಡಿಸ್ಕಷನ್ ಆಗಿದೆ ಒಂದು ರೌಂಡು, ನಂದು ಮೈನರಿಗೇಷನ್ ಇಬ್ಬರದ್ದು ಆಗಿಲ್ಲ. ನಾವಿಬ್ಬರು ಸದ್ಯಕ್ಕೆ ಹೋಗಿ ಕೂತ್ಕೊಳ್ತೀವಿ. ಆಮೇಲೆ ಕೇಳ್ತಾ ಇರೋರು ನಾವು, ಯಾಕೆಂದರೆ ಇವರೆಲ್ಲ ಡೆಲ್ಲಿಲಿದ್ದರು, ನಮ್ಮ ಆಫ my all my officers ನೀರು ಮಾಡಿ.
Sir, M L A ticket ತಗೊಂಡಿರೋರ್ನ ಬಿಟ್ಟು ಬೇರೆ ಸಮುದಾಯದವ್ರನ್ನ ಜಿಲ್ಲಾಧ್ಯಕ್ಷರನ್ನ ಮಾಡಬೇಕು ಅಂತ ರಾಜಣ್ಣ ಅವರು ಡಿಮ್ಯಾಂಡ್ ಇಟ್ಟಿದ್ದಾರೆ.
ನನಗೆ ನನ್ನ ಹತ್ರ ಮಾತಾಡಿಲ್ಲ. ನಾನು ಪ್ರೆಸ್ಸಲ್ಲಿ ಮಾತಾಡಿದ್ರೆ ಯಾರಿಗೂ ಉತ್ತರ ಕೊಡಲ್ಲ. ನಾನು ನನ್ನ ಹತ್ರ ಬಂದು ಏನಾದ್ರು ಮಾತಾಡಿದ್ರೆ ನಾನು ಏನು ಬೇಕೋ ಗೈಡ್ ಮಾಡ್ತೀನಿ.
ಸರ್, ಪದಾಧಿಕಾರಿಗಳ ಪಟ್ಟಿ ಏನಾದರೂ ಹೈಕಮಾಂಡ್ ನಾಯಕರು ಕೊಟ್ಟಿದ್ರೆ ಸರ್? ಮೊನ್ನೆ ಒಂದು ಮಾತು ಹೇಳಿದ್ರಿ, ಯಾರು ಪಕ್ಷದ ಕೆಲಸ ಮಾಡ್ತಾರೋ ಅವ್ರಿಗೆ ಆದ್ಯತೆ ಅಂತ ಹೇಳಿದ್ರಿ.
ಈಗ ನಮ್ಮಲ್ಲಿ ಒಂದು ಮೂರು ಲೇಯರ್ ಇದೆ: vice president, general secretary, secretaries. ನಾನು ಸೆಕ್ರೆಟರೀಸ್ ಕೊಟ್ಟಿದ್ದೆ, ಅವರು ಕ್ಲಿಯರ್ ಮಾಡಲಿಲ್ಲ ಲಿಸ್ಟ್ನ. ಸೊ ಅದಕ್ಕೆ ಅವನ್ನೆಲ್ಲ ಕರೆದು ಮಾತಾಡಿದ್ದೀನಿ ನಾನು. ನಮ್ಮ ಕೋಆರ್ಡಿನೇಟರ್ಸ್ ಅಂತ ಅವ್ರ ಕೈಲೇ ಕೆಲಸ ಮಾಡಿಸ್ತಾ ಇದ್ದೆ. ಈಗ ಕೆಲವು ಎಮ್ ಮಿನಿಸ್ಟರ್ಸ್ಗೂ ಮಾತಾಡ್ತಾ ಇದ್ದೀನಿ, ನಿಮ್ಮ ನಿಮ್ಮ ಡಿಸ್ಟಿಕ್ಕಲ್ಲಿ ಯಾರು ಇದ್ದರೆ ಕೆಲವು ನೇಮ್ಸು ಕೊಡಿ ಅಂತ. ಯಾಕೆಂದರೆ ಆ್ಯಕ್ಟಿವ್ ಟೈಮ್ ಡಿವೋಟ್ ಮಾಡಬೇಕು. ನನ್ನ ಮುಂದೆ ತಿರ್ಗೋರಲ್ಲ. ನಾವು ಏನು ಯಾರನ್ನ ಅಪಾಯಿಂಟ್ ಮಾಡ್ತೀವಿ, ನೆಕ್ಸ್ಟ್ ತ್ರೀ ಇಯರ್ಸ್ ಅವರು ಕ್ಷೇತ್ರದಲ್ಲಿ ಅಲ್ಲಿ ಹೋಗಿ ಟೈಮ್ ಡಿವೋಟ್ ಮಾಡೋಂಥ ನಮಗೆ ಜನ ಬೇಕು. ಅಂಥವ್ರನ್ನ ನೀವು ಕೊಡಿ ಅಂತ ಅಂದ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ.
ಸರ್, ಈ ಪಕ್ಷದ
ಒಂದು ಸಬ್ಮಿಟ್ ಮಾಡಿ.
ಸರ್, ಈ ವಿಧಾನ ಪರಿಷತ್ ಏನಾದರೂ ಮಾತಾಡಿದ್ರ ಸರ್?
ಪಕ್ಷದ ವಿಚಾರ ಬಂದ್ರೆ ಹಾದಿ ಬೀದಿಲಿ ಮಾತಾಡಬೇಡಿ ಅಂತ ಹೇಳ್ತೀರಾ ಸರ್? ಪಕ್ಷದ ವಿಚಾರಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಾದಿ ಬೀದಿಲಿ ಮಾತಾಡಬೇಡಿ ಅಂತ ಹೇಳ್ತೀರಾ ಹೇಗೆ ಅಂತ ನೀವು ಹೇಳಿದ್ರಿ. ಈಗ ರಾಜಣ್ಣರ ವಿಚಾರ ಬಂದಾಗ ನನ್ನ ಹತ್ರ ಚರ್ಚೆ ಆಗಿಲ್ಲ.
ಅಲ್ಲ, ವಿಧಾನ ಪರಿಷತ್ ಏನಾದರೂ ತೀರ್ಮಾನ ಆಯ್ತಾ ಸರ್? ನಾಲ್ಕು ಬಾಕಿ ಇದಾವಲ್ಲ ಸರ್.
ಇಲ್ಲ, ಅದು ಸಿ ಎಮ್ಮು ನಾನಿಬ್ಬರು ಹೋಗ್ಬೇಕು ಡೆಲ್ಲಿಗೆ. ಹೋಗಿ ಬಂದಮೇಲೆ ಅದಾಗಬೇಕು. ಇದಾಗಲಿ, ಬಜೆಟ್ದು ಪ್ರಿಪ್ರೇಷನ್ಸ್ ಎಲ್ಲ ಮುಗೀಲಿ.
When are you going to Delhi, sir?
sir, ಆದ್ರೂ ಮಾತುಗಳು ನಿಲ್ತಾ ಇಲ್ವಲ್ಲ sir?
When are you going to Delhi, sir?
Oh, C M is not able to travel ಅಂದರೆ ನಡೆಯೋಕ್ಕೆ.
He's not able to walk yet.
Sir
ಈಗ ಅಟ್ಲೀಸ್ಟ್ ಸ್ವಲ್ಪ ಈಗ is okay, is conducting meeting and all ಎಲ್ಲ. Every day is spending about six seven hours.
sir sir Kharge ಅವರು ಹೇಳಿದ್ರು ಬಾಯಿ ಮುಚ್ಕೊಂಡಿರಿ ಅಂತ sir.
So any uh, update on cabinet reshuffle? So two years is the one that you had earlier said.
sir Kharge Sir Kharge ಅವರೇ ಸ್ವಲ್ಪ ಬಾಯಿ ಮುಚ್ಕೊಂಡಿರಿ ಅಂತ ನೇರವಾಗಿ ವಾರ್ನಿಂಗ್ ಮಾಡಿದ್ರು. ಆದ್ರೂ ಕೆಲವು ಸಚಿವರು ಹಾಗೆ ಮಾತಾಡ್ತಿದ್ದಾರೆ. ಇವತ್ತು ಜಮೀರ್ ಅವರು ಮಾತಾಡಿದ್ದಾರೆ ಸರ್, ಸಿದ್ದರಾಮಯ್ಯನವ್ರನ್ನ ಮುಟ್ಟಿದ್ರೆ ಸುಟ್ಟೋಗ್ತಾರೆ, ಅವರು ಬೆಂಕಿ ಇದ್ದಾಗೆ. ಈ ತರದ ಸ್ಟೇಟ್ಮೆಂಟ್ಗಳು ಪಕ್ಷ ಕೆಲವೊಂದ್ ಕಡೆ ಸ್ವಲ್ಪ
ನನಗೆ ಗೊತ್ತಿಲ್ಲ, ನಿಮ್ಮ ನಿಮ್ಮ ಮಾತು ಮೇಲೆ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ.
Sir, but
ನಾನು
Sir, you,
ಅಲ್ಲ, but sir, why is the High Command not taking action against people speaking out like this, sir?
ನೋಡ್ತೀನಿ. I see, I don't know. I I just come back to you. I just look at what are the statements and
so you are being very diplomatic, sir, of late.
no, you have made me to be diplomatic.
ಅಲ್ಲ, ನಿಮ್ಮ ಮೌನವೇ ಮುಳ್ಳಾಗತ್ತ ಅಂತ, ನಿಮ್ಮ ಮೌನ.
ಮೌನನೇ ಆಭರಣ.
ಸರ್ ಸರ್ ನೀವು ಒಂದು ಮಾತು ಹೇಳಿದ್ರಿ, ದೇವರು ಮತ್ತು ಭಕ್ತರ ನಡುವಿನ ಸಂಬಂಧ, ಪಾರ್ಟಿ ಮತ್ತು ಭಕ್ತರ ಭಕ್ತಿ ಅನ್ನೋದು ಏನು ಅನ್ನೋದನ್ನ ದೇವರಿಗೆ ಗೊತ್ತಾಗ್ಬೇಕಲ್ವಾ?
ನೋಡಪ್ಪ, ನಾನು ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದೀನಿ.
You are tweet, ನೀವು ಟ್ವೀಟ್ ಕೂಡ ಮಾಡಿದ್ರಿ ಇದನ್ನು.
ಸರ್
ಸರ್ ರಿಪೀಟ್ ಸರ್, ಇನ್ನೊಂದು ಪ್ರಯತ್ನ ವಿಫಲ ಆಗ್ಬೋದು.
ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದೀನಿ.
ಸರ್, ನೀವು ಪ್ರಾರ್ಥನೆ ಮಾಡಿದ್ರೆ
ಸರ್ ಪ್ರಾರ್ಥನೆಯಲ್ಲಿ ದುಃಖ, ದುಮ್ಮಾನ, ದುಗುಡ ಎಲ್ಲ ಇರುತ್ತೆ. ಅವೆಲ್ಲ ಸೇರೇ ಪ್ರಾರ್ಥನೆ ಮಾಡ್ತೀರಿ ಸರ್. ಈ ಸರಿ ಹೋದಾಗ ಆ ಪ್ರಾರ್ಥನೆಯಲ್ಲಿ ಅದು ಇತ್ತ ಸರ್?
ಬಯಕೆ ಏನಾದ್ರೂ ಇತ್ತ ಸರ್?
ನಾನು ಡೈಲಿ ಪ್ರಾರ್ಥನೆ ಮಾಡ್ತೀನಿ.
ಅಲ್ಲ, ಹತ್ರ ಬರ್ತಿದ್ಯಾ ಅಂತ ಸರ್ ಆ ಪ್ರಾರ್ಥನೆಗೆ?
ಫಲ ಸಿಗುತ್ತೆ.